ಕಾಯ ಮಾಯ ಜಾಯವೆಂದು ಕಾಯ ಮೋಹವನ್ನು ಮರೆತು ಮಾಯ ವೈರಿ ಶಿವನ ನೆನೆವದೆಂದಿಗಪ್ಪುದೋ.
ಕೇಳ್ತೀವಿ, 12 ತಿಂಗಳು ಕಾಯಿಸಿದೀವಿ, ಕೆಲಸಗಳ ಒತ್ತಡ ಅದು ಎಲ್ಲ ಸ್ವಲ್ಪ ಹಾಗಾಗಿ. ಆಮೇಲೆ ಪರಿಚಯಕ್ಕೂ ಪಾಪ ಕೇಳಿದ್ರೆ ಅಂಕಲ್, ನಾನು ಹೇಳಿದೆ ಎಲ್ಲ ನಮ್ಮವರೇ ಇರೋದು, 5 ನಿಮಿಷ ಸುಮ್ಮನೆ ಓದ್ಬೇಕಾದ್ರೆ ಅಷ್ಟು ಜನದ 5 ನಿಮಿಷ ಅಂದ್ರೆ ಒಂದು 4 ಅವರ್ ವೇಸ್ಟ್ ಆಗೋಗುತ್ತೆ, ಬೇಡ ಏನಕ್ಕೆಲ್ಲ ಗೊತ್ತಿರೋರೇ ಇರೋದು, ನಮ್ಮ ಕಾರ್ಯಕ್ರಮ ಇದು ಅಂತ. ಸೊ ಮೋಸ್ಟ್ಲಿ ನವೆಂಬರಲ್ಲೇ ಬರಬೇಕಿತ್ತು ಅಂತ ಅನ್ಸುತ್ತೆ ಅಂಕಲ್, ಹಾಗಾಗಿ ಅದು ಕಾಲ ಕೂಡಿ ಬಂದಿರಲಿಲ್ಲ ಅಂತ ಅನ್ಸುತ್ತೆ.
ಅಲ್ಲ, ನನ್ನ ಭಾಗ್ಯ ನಾನು ಬರಲಿ ಅಂತ ಕಾಯ್ತಾ ಇದ್ದೆ.
ನಮ್ಮ ಭಾಗ್ಯ ನಾವು ನಿಮ್ಮನ್ನು ಭೇಟಿ ಆಗ್ತಾ ಇವತ್ತು. ಮತ್ತೆ ಹಾಗೆ ಇವತ್ತು ಯಾವುದೇ ಕಾರ್ಯಕ್ರಮ ಇಲ್ದಿದ್ರು ಸಹ ಬರ್ತಾ ಇದ್ದೆ ಇವತ್ತು. ಆಕ್ಚುಲಿ ಮನೇಲೂ ಅದನ್ನೇ ಹೇಳಿದ್ದೆ, ಅಂಕಲ್ ಇದ್ದಾರೆ ತುಂಬಾ ದಿನದಿಂದ ಅಂತ. ಶಿವಪ್ರಸಾದ್ ಅಂಕಲ್ ಎಲ್ಲ ಆಲ್ಮೋಸ್ಟ್ ಫ್ಯಾಮಿಲಿ ಇದ್ದಂಗೆ. ಸೊ ಮತ್ತೆ ಇಲ್ಲಿ ನಮ್ಮ ಮಾವ ಅವರು ಕೂತಿದ್ದಾರೆ, ಅದನ್ನು ಮಾತಾಡೋದು. ಇಲ್ಲಿ ನಮ್ಮ ಬಗ್ಗೆ ಏನು ಹೇಳ್ತೀವೋ ಹಾಗೆ ನಮ್ಮ ಕುಟುಂಬದ ಬಗ್ಗೆನೂ ಹೇಳ್ಬೇಕು ಸರ್. ಎಲ್ಲ ಪುಟ್ಟಣ್ಣವ್ರ ಕುಟುಂಬ ಅಂತ. ಸೊ ನಮ್ಮ ತಾಯಿ, ನಾವು ಚಿಕ್ಕವರಿದ್ದ 4ನೇ ವಯಸ್ಸಿಗೆ ಊರು ಬಿಟ್ಟು ಬಂದಿದ್ದು, ಅಲ್ಲಿದ್ರೆ ಮಕ್ಕಳನ್ನ ಬೆಳೆಸೋದಕ್ಕಾಗಲ್ಲ ಅಂತ. ಸೊ ನಮ್ಮ ಕುಟುಂಬ ನಮ್ಮ ತಾಯಿಯವರಿಗೆ ತುಂಬಾ ಸಹಕಾರ ನೀಡಿದೆ ಪ್ರತಿಯೊಬ್ಬ ಅವರ. ಇಲ್ಲಿ ನಮ್ಮ ಬಸಣ್ಣ ಅಮ್ಮ ಒಬ್ಬರಿದ್ದಾರೆ, ಅಮ್ಮ ಅವರಣ್ಣ. ಸೊ
ಇಲ್ಲಿ ಒಂದು ನಿಮಿಷ.
ನಮ್ಮ ಬಗ್ಗೆ ಎಲ್ಲೇ ಬಂದ್ರು ನಾವು ಏನೋ ಮಾಡಿದೀವಿ ಅಂತ ಹೇಳೋದು ತುಂಬಾ ದೊಡ್ಡ ಮಾತಾಗುತ್ತೆ. ಜಾಸ್ತಿ ಚಿಕ್ಕವರು, ಬಟ್ ನಮ್ಮ ಮಾವಂದ್ರೆಲ್ಲ ಸಹಕಾರ ಇಲ್ಲದೆ ಇದ್ದಿದ್ರೆ, ಅವರ ಕಾನ್ಫಿಡೆನ್ಸ್ ಅಮ್ಮಾಗಿಲ್ಲದೆ ಇದ್ದಿದ್ರೆ ಮೋಸ್ಟ್ಲಿ ನಾವು ಇವತ್ತು ಇಲ್ಲಿವರೆಗೂ ಬರೋದು ತುಂಬಾ ಕಷ್ಟ ಆಗ್ತಾ ಇತ್ತು ಅನ್ಸುತ್ತೆ. ಹಾಗಾಗಿ ನಾವು ಎಲ್ಲೇ ಹೋದ್ರೂ ನಾವು ಯಾವಾಗಲೂ ಹೇಳ್ತೀವಿ, ಇದು ಮಾವಂದ್ರಿಗಿಂತ ನಾವು ಯಾವತ್ತೂ ಚಿಕ್ಕವರೇ. ಸೊ ಅವರೆಲ್ಲ ಅವ್ರ ಮೇಲಿದ್ದ ಭಯ, ಭಕ್ತಿ, ಗೌರವ ಮತ್ತು ಇವತ್ತು ಇರೋ ಪ್ರೀತಿ ಮತ್ತು ಅವರ ಆಶೀರ್ವಾದ ಯಾವಾಗಲೂ ನಾವೆಲ್ಲ ಎದುರು ನಮ್ಮನ್ನು ನಡ್ಸ್ಕೊಂಡು ಹೋಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಈ ಕಾರ್ಯಕ್ರಮ ಇಲ್ಲಿ ಬಂದಾಗ 60 ವರ್ಷದಿಂದ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನನಗನ್ಸಿದ್ದು ಏನಂತಂದ್ರೆ, ಕಾಯಕವೇ ಕೈಲಾಸ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಯಾವುದೂ ಇಲ್ಲ. ಯಾವುದೇ ಪ್ರತಿಫಲಾಕ್ಷೆ ಇಲ್ಲದೆ ನೀವು ಇಷ್ಟು ವರ್ಷಗಳ ಕಾಲ ನಿಮ್ಮ ಸಮಯವನ್ನು, ಪರ್ಸನಲ್ ಸಮಯನ ಕೊಟ್ಟು ಏನೆಲ್ಲರೂ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದೀರಾ, ಇದು ನನಗೂ ಸ್ಫೂರ್ತಿ ಅಂತ ಅನ್ಸುತ್ತೆ. ಯಾಕಂದ್ರೆ ನಾವೆಲ್ಲ ಫಾಸ್ಟ್ ಜನರೇಷನ್ ಅಲ್ಲಿ ಏನೋ ಅದಕ್ಕೆ ಬಿಟ್ಟೋಗೋದೇ ಜಾಸ್ತಿ, ಮುಂದಕ್ಕೆ ತಗೊಂಡೋಗೋದು ಕಮ್ಮಿ. ನೀವು ಎಷ್ಟು ಪ್ರತಿಫಲ ಇದೆ, ಏನಿದೆ, ಏನ್ ಸಿಗ್ತಾ ಇದೆ, ಏನ್ ಸಿಗ್ತಾ ಇಲ್ಲ, ಏನ್ ಯೋಚನೆ ಮಾಡಿದ್ರು ಸುಮಾರು 60 ವರ್ಷಗಳ ಕಾಲ 367ನೇ ಕಾರ್ಯಕ್ರಮ ಅಂದ್ರೆ ಅದು ತುಂಬಾ ದೊಡ್ಡ ವಿಷಯ ಸರ್. ಇಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ನನಗೆ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ಖಂಡಿತ ಧನ್ಯವಾದಗಳು ಸರ್. ನಾನು ನಿಮ್ಮ ಮಾತು ಕೇಳೋದಕ್ಕೆ ಕಾಯ್ತಾ ಇದ್ದೀನಿ. ಇನ್ನೇನು ಹೇಳೋಕೆ ಇನ್ನೇನಿಲ್ಲ ಅನ್ಸುತ್ತೆ. ಎಲ್ಲರಿಗೂ ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನ್ವಿತಾ ಡಿ ವಿದ್ವಾನ್. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಶ್ರೀ ಚೈತನ್ಯ ಟೆಕ್ನೋ ಶಾಲೆ, ಚಿಕ್ಕಬಳ್ಳಾಪುರ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ.
ಸರ್ವರಿಗೂ ಶರಣು ಶರಣಾರ್ಥಿಗಳು. ನಮ್ಮೆಲ್ಲರ ಆರಾಧ್ಯ ದೈವ, ಭುವನದ ಭಾಗ್ಯ, ಸಿದ್ಧಗಂಗೆಯ ಸದ್ಗುರು, ನನ್ನ ಹೆತ್ತ ತಾಯಿ ತಂದೆಗೆ ಸಮಾನರಾದಂತಹ ಪರಮಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರನ್ನ ಎನ್ನ ಹೃನ್ಮಂದಿರದಲ್ಲಿ ಸ್ಮರಣೆ ಮಾಡಿಕೊಳ್ಳುತ್ತಾ, ಇನ್ನೊಬ್ಬರು ವಿದ್ವಾಂಸರು ಹೇಳಿದರು, ನೀನು ಯಾವತ್ತಾದ್ರೂ ನಿನ್ನ ಕಾರ್ಯಕ್ರಮಕ್ಕೆ ನೀನು ಮುಂಚಿತವಾಗಿ ಹೋದ್ರೆ ನೀನು ದಡ್ಡನಾಗ್ತೀಯ ಅಂತ ಹೇಳಿದ್ರು. ಯಾಕೆ ಹೇಳಿದ್ರೆ ಯಾರು ಇರಲ್ಲ, ಅವಾಗ ನೀನು ಹೋಗಿ ಕುಂತ್ಕೊಂತೀಯ, ಅಲ್ಲಿ ಬಿಡ್ತೀಯ, ಇಲ್ಲಿ ಬಿಡ್ತೀಯ ಅಂತ. ಆದರೆ ಇವತ್ತು ಎರಡರ ಮಧ್ಯೆ ಇಂಥ ಒಂದು ವೀರಭದ್ರ ಸ್ವಾಮಿಯ ಗೋಷ್ಠಿ ಅಕ್ಕನ ಬಳಗದವರು ವಚನ ಗಾಯನವನ್ನು ಹಾಡಿದಾಗ ನನಗೆ ತುಂಬ ಸಂತೋಷ ಆಯಿತು. ತಾಯಂದಿರರು ಹಾಡಿದಂತಹ ಗೀತೆ ತುಂಬ ಮನಸ್ಸಿಗೆ ಮುದವನ್ನು ನೀಡಿತು. ಮುದೇನೂರಿನಲ್ಲಿ ಅವರ ಹುಟ್ಟೂರು. ಅಲ್ಲಿದ್ದಂತಹ ತಂದೆ ತಾಯಿಗಳ ಗರ್ಭದಲ್ಲಿ ಜನಿಸಿ ಬಂದಂತಹ ಜೇಡರ ದಾಸಿಮಯ್ಯನವರ ಕಾಯಕ ನೇಯ್ಗೆ ಕಾಯಕ, ಬಟ್ಟೆ ನೇಯುವುದು. ಅವರು ಮೊಟ್ಟ ಮೊದಲು ವಚನಕಾರರಾಗಿ ಬಂದವರು. ಅವರಿಗಿಂತ ಹಿಂದೆ ಇಬ್ಬರು ಮೂವರು ಇದ್ರು ಅಂತ ಹೇಳ್ತಾರೆ. ಆದರೆ ಮೊಟ್ಟ ಮೊದಲು ನಮಗೆ ಸಿಗ್ತಕ್ಕಂಥದ್ದು 11-12ನೇ ಶತಮಾನದಲ್ಲಿ ಜೇಡರ ದಾಸಿಮಯ್ಯನವರೇನೆ. ಅವರನ್ನೇ ನಾನು ಯಾತಕ್ಕೆ ಆರಿಸ್ಕೊಳ್ಬೇಕು ಅಂದರೆ, ಅವರ ವಚನಗಳು ಕೇವಲ ಸಿಕ್ಕಿರ್ತಕ್ಕಂಥದ್ದು 176 ವಚನ ಅಂತ ಹೇಳ್ತಾರೆ, 150 ಅಂತ ಹೇಳ್ತಾರೆ, 175 ಅಂತ ಹೇಳ್ತಾರೆ. ಅದಷ್ಟು ಮುಖ್ಯ ಅಲ್ಲ. ಸಿಕ್ಕಿರ್ತಕ್ಕಂಥ ಅಷ್ಟೇ ವಚನಗಳನ್ನು ನಾವಿವತ್ತು ಕೇವಲ ಒಂದು 5-6 ವಚನಗಳನ್ನು ಸ್ಮರಣೆ ಮಾಡಿಕೊಂಡ್ರೇನೆ ನಮಗೆ ಅವರ ವಚನಗಳ ಮುಖ್ಯ ಉದ್ದೇಶ ಏನು ಅಂತಕ್ಕಂಥದ್ದನ್ನು ನಾವು ಸ್ಮರಣೆ ಮಾಡಿಕೊಳ್ಬೇಕು. ಇವತ್ತು ಕೋಟಿ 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 ಸಂಪಾದನೆ ಮಾಡ್ತಾರೆ, ಆದರೆ ಮನೆಯಲ್ಲಿ ನೆಮ್ಮದಿ ಸಿಗೋದಿಲ್ಲ. ಅದಕ್ಕೆ ಈ ಸಂಘ ಏನಿದೆ, ಈ ಸತ್ಸಂಗ ಏನಿದೆ, ಇದು ನಮಗಿವತ್ತು ಬೇಕು. ಕರಿಯ ನಿತ್ತಡೆವಲ್ಲೆ ದೇವರನ್ನ ಕೇಳ್ಕೊಳ್ತಾರೆ, ರಾಮನಾಥನನ್ನ ಕೇಳ್ಕೊಳ್ತಾರೆ. ಅವರ ಆದ್ಯ ವಚನಕಾರರ ಅಂಕಿತ ನಾಮ ರಾಮನಾಥ ಅಂತ ಅವ್ರ ಮನೆ ದೇವರ ಹೆಸರು, ಊರಿನ ದೇವರ ಹೆಸರು. ಕರಿಯ ನಿತ್ತಡೆವಲ್ಲೆ, ಭಗವಂತ ನನಗೆ ನೀನು ಆನೆ ಕೊಡ್ತೀಯ ಅಂದ್ರೆ ನಾನು ಬೇಡ ಅಂತ ಹೇಳ್ತೀನಿ. ಸಿರಿಯ ನಿತ್ತಡೆವಲ್ಲೆ, ಬೇಕಾದಷ್ಟು ಸಂಪತ್ತು, ಲಕ್ಷ ಲಕ್ಷ ಕೋಟಿ ಕೋಟಿ ಕೊಡ್ತೀನಿ ಕಣಯ್ಯ ಬಾ ಅಂತಂದ್ರೆ ನನಗೆ ಬೇಡ. ಹಿರಿದಪ್ಪ ರಾಜ್ಯವನಿತ್ತಡೆವಲ್ಲೆ. ಅವತ್ತಿನ ಕಾಲದಲ್ಲಿ, ಇವತ್ತಿನ ಕಾಲದಲ್ಲಿ ಏನಾರ MLA seat, MP seat ಅಂತ ಹೇಳ್ತಾರಲ್ವ, ಹಂಗಲ್ಲ, ರಾಜ್ಯವನ್ನೇ ರಾಜರುಗಳು ಬಹುಮಾನವಾಗಿ ಸಂತೋಷ ಕೊಟ್ಟು ಕೊಟ್ಬಿಡೋದು. ಅಂತಹ ರಾಜ್ಯವನ್ನ ಕೊಡ್ತೀನಿ ಅಂತಂದ್ರೂ ಕೂಡ ನಾನು ಒಲ್ಲೆ ಒಲ್ಲೆ ಒಲ್ಲೆ, ನನಗೆ ಬೇಡ. ಅವ್ರು ಕೇಳ್ಕೊಳ್ತಾರೆ ಜೇಡರ ದಾಸಿಮಯ್ಯ, ನಿಮ್ಮ ಶರಣರ ಸೂಳ್ನುಡಿಯ, ನಿಮ್ಮ ಶರಣರು ಅಂದ್ರೆ ಬಸವಾದಿ ಪ್ರಮಥರು, ಶರಣರು, ಶರಣೆಯರು, ನನ್ನದಲ್ಲ ಎಲ್ಲ ಭಗವಂತಂದು ಅಂತ ಹೇಳ್ತಕ್ಕಂಥ ಶರಣರ ಸೂಳ್ನು. ಇಂತಹ ಮಾತಿನ ಒಂದೆರಡು ಮಾತುಗಳು ನನಗೆ ಕಿವಿಗೆ ಕೇಳಿಸ್ಬಿಡು ಭಗವಂತ, ಆಗ ನಾನು ಸಂತೋಷದಿಂದ ನನ್ನನ್ನೇ ಕೊಟ್ಬಿಡ್ತೀನಿ. ಮಾವಿನ ಬೀಜವನ್ನ ಬಿತ್ತಿ ಬೇವನ್ನ ಪಡೆಯಕ್ಕೆ ಸಾಧ್ಯ ಇಲ್ಲ. ಮಾವನ್ನ ಬಿತ್ತಿದೆ ಮಾವಿನ ಹಣ್ಣು ಸಿಗುತ್ತೆ, ಬೇವಿನ ಬೀಜವನ್ನ ಬಿತ್ತಿದೆ ಬೇವಿನ ಹಣ್ಣೆ ಸಿಗುತ್ತೆ. ನಾವು ಮಕ್ಕಳ ಮನಸ್ಸು ಹುಡುಕ್ತಾ ಒಂದು ಊರಿಗೆ ಹೋಗ್ತಾರೆ. ಅಲ್ಲಿ ಒಂದು ಶರಣರ ಕುಟುಂಬ ಅನ್ಕೊಳ್ಳೋಣ, ಒಬ್ಬ ಕನ್ಯೆ ಸಿಗ್ತಾಳೆ. ಆಕೆ ದುಗ್ಗಳೆ ಅಂತ ಹೇಳಿ ಅವಳ ಹೆಸರು. ಆಕೆಯನ್ನ ಎಲ್ಲರೂ ಕೇಳ್ತಾರೆ, ನೋಡಿ ಈಕೆಯನ್ನ ಮದುವೆ ಆಗ್ಬೋದು ನೀವು ಅಂತಂದಾಗ ಅವ್ರಿಗೊಂದು ಮಾತು ಹೇಳ್ತಾರೆ ದಾಸಿಮಯ್ಯ, ನೋಡಮ್ಮ ನನ್ನನ್ನು ಮದುವೆ ಆಗ್ಬೇಕಾದ್ರೆ ನನ್ನ ಕೆಲವು ನಿಬಂಧನೆಗಳಿದಾವೆ, ಅದನ್ನು ನೀನು ಒಪ್ಕೊಳ್ತೀನಿ ಅಂತಂದ್ರೆ ಮದುವೆ ಮಾಡ್ಕೊಳ್ತೀನಪ್ಪ. ಏನು ನಿಮ್ಮ ನಿಬಂಧನೆಗಳು ಅಂತ ಕೇಳ್ತಾರೆ. ಆಗ ದಾಸಿಮಯ್ಯ ಕೇಳ್ತಾರೆ, ನಾನೊಂದು ಕಬ್ಬಿನ ಜಲ್ಲೆಯನ್ನ ಕೊಟ್ಬಿಡ್ತೀನಿ, ಒಂದು ಹಿಡಿ ಅಕ್ಕಿಯನ್ನ ಕೊಟ್ಬಿಡ್ತೀನಮ್ಮ, ಅದರಲ್ಲಿ ಪಾಯಸವನ್ನ ಮಾಡಿಡ್ಬೇಕು. ಒಲೆ ಇಲ್ಲ ಅಲ್ಲಿ ಸೌದೆ ಬಳಸಂಗಿಲ್ಲ, ಒಣಗಿ ಸೌದೆ ತರಂಗಿಲ್ಲ, ಇಷ್ಟೆಲ್ಲ ಆದಾಗ ಒಂದೇ ಮಾತು ನಾನು ಒಪ್ಕೊಂಡ್ಬಿಡ್ತೀನಿ, ನಿಮ್ಮನ್ನ ನಾನು ಒರೆಸೋದಕ್ಕೆ ನನ್ನ ಶಕ್ತಿಯನುಸಾರ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಆ ತಾಯಿ ಮಗು ಕನ್ಯೆ ಮಾಡಿದ ಕೆಲಸ, ಆ ಕಬ್ಬನ್ನು ಚೆನ್ನಾಗಿ ಕತ್ತರಿಸಿ ತುಂಡು ತುಂಡು ಮಾಡಿ ರಸವನ್ನ ತೆಗೆದು ಅದನ್ನು ಒಣಗಿ ಹಾಕಿ, ಆನಂತರ ತಂದಂತಹ ರಸದಿಂದ ಅಕ್ಕಿಯನ್ನು ನೆನಪಾಗಿಟ್ಟು ನೆನೆಸಿ ಸ್ವಲ್ಪ ಹೊತ್ತು ನೆನೆದ ಮೇಲೆ ಅಷ್ಟೊತ್ತು ಕಬ್ಬಿನ ಜಲ್ಲೆಯ ಚೂರು ಏನಿತ್ತು ಅದು ಒಣಗಿತ್ತು. ಅದನ್ನೇ ತಂದು ಒಲೆಯಲ್ಲಿಟ್ಟು ಅದನ್ನು ಬೆಂಕಿಯನ್ನಾಗಿ ಸೌದೆ ಉರುವಲನ್ನಾಗಿ ಮಾಡಿಕೊಂಡು ಪಾಯಸವನ್ನು ಮಾಡಿ, ಅಕ್ಕಿ ಪಾಯಸ, ಉಂಡಕ್ಕಿ ಪಾಯಸ ಅಂತ ಹೇಳ್ತಾರೆ ಹಳ್ಳಿ ಕಡೆ, ಪಾಯಸವನ್ನು ಮಾಡಿ ಬಡಿಸಿ ಆಕೆ ತೃಪ್ತಿಪಡಿಸಿದಾಗ ದಾಸಿಮಯ್ಯ ನಿಜವಾದ ನನ್ನ ಪತ್ನಿ ನೀನೇ ಅಂತ ಹೇಳಿ ಒಪ್ಕೊಳ್ತಾರೆ, ಮದುವೆ ಮಾಡಿಕೊಳ್ತಾರೆ. ಅವರ ಸಂಸಾರ ಹೇಗಿತ್ತು ಅಂದರೆ ಇಡೀ ಜೀವನದ ಕೊನೆಯ ತನಕ ಅಕ್ಕವರೊಂದು ಆಗಲೇ ಒಂದು ವಚನದಲ್ಲಿ ಹೇಳಿದ್ರಿ, ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವನಿಗೆ. ಅದು ಜೇಡರ ದಾಸಿಮಯ್ಯನವರದೇ ವಚನ. ನಾವೆಲ್ಲ ಶರಣರು ಬಳಸ್ತೀವಿ. ನಾನು ಒಂದು ಯೋಚನೆ ಮಾಡ್ತೀನಿ ಬಂಧುಗಳೇ, ಸುಮಾರು 7-8-10 ವರ್ಷದಾಗಿದೆ ನಾನು ಒಂದೇ ಒಂದು ಧಾರಾವಾಹಿಯನ್ನು ನೋಡೇ ಇಲ್ಲ, ಕೇಳೂ ಇಲ್ಲ, ನೋಡೂ ಇಲ್ಲ. ಯಾಕೆಂದ್ರೆ ಅವುಗಳ ನೋಡ್ತಾ ನೋಡ್ತಾ ಮನಸ್ಸುಗಳು ಚಂಚಲವಾಗ್ತವೆ. ಅತ್ತೆ ಸೊಸೆಯನ್ನ ಹೇಗೆ ಬೇರೆ ಮಾಡಬೇಕು, ಗಂಡ ಹೆಂಡತಿಯನ್ನ ಹೇಗೆ ಹೊಡೆದು ಹಾಕಬೇಕು, ಮನೆ ಮನೆಗಳಲ್ಲಿ ಎಷ್ಟು ಬಾಗಿಲನ್ನ ಜೋಡಿಸ್ಬೇಕು, ಈ ರೀತಿಯಾಗಿರ್ತಕ್ಕಂಥ ಕಥೆಗಳೇ ಬರ್ತವೆ ಅಂತೇಳಿ ಅಕ್ಕಪಕ್ಕದವ್ರು ಹೇಳ್ತಿರ್ತಾರೆ ಹೊರತು ಅಂತಹ ಧಾರಾವಾಹಿಗಳು ಬೇಕಾ? ನೀವು ಪ್ರಶ್ನೆ ಮಾಡ್ಕೊಳ್ಳಿ ಬಂಧುಗಳೇ. ವಚನಗಳಲ್ಲಿರ್ತಕ್ಕಂಥ ಮೌಲ್ಯಗಳಿದೆ. ಎಂತಹ ಮೌಲ್ಯಗಳು ಅಂದ್ರೆ ಇಡೀ ಕನ್ನಡ ಸಾಹಿತ್ಯದ ವಚನ ಸಾಹಿತ್ಯದ ಮೌಲ್ಯ ಇಡೀ ಪ್ರಪಂಚದಲ್ಲಿ ಅಷ್ಟೊಂದು ಶರಣ ಸಾಹಿತ್ಯದ ಸಂಪತ್ತಿರ್ತಕ್ಕಂಥದ್ದು ನಮ್ಮ ವಚನ ಸಾಹಿತ್ಯದಲ್ಲಿ. ಎಂಥ ಉದಾಹರಣೆಯನ್ನು ಕೊಡ್ತಾರೆ ನೋಡಿ. ಕಡೆಗೀಲಿಲ್ಲದ ಬಂಡಿ ಹೊಡೆಗಡವುದ ಮಾಂಬುದೆ, ಕಡೆಗೀಲು ಬಂಡಿಗಾಧಾರ, ಕಡೆಗೀಲು ಬಂಡಿಗಾಧಾರ. ಈ ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಶರಣರ ನುಡಿಗಡಣವೇ ಕಡೆಗೀಲು ಕಾಣ ರಾಮನಾಥ.
ಎಂಥ ಅದ್ಭುತವಾದ ವಾಕ್ಯ ಇದನ್ನು ಮಕ್ಕಳಿಗೆ ಕಲಿಸ್ಬಿಡೋಣ. ಕಡೆಗೆ ಏನು ಅಂದರೆ, ಹಳ್ಳಿಗಳ ಕಡೆ ಎತ್ತಿನ ಗಾಡಿ ಹೊಡ್ಕೊಂಡು ಹೋಗ್ತಾ ಇರ್ತೀವಿ ನಾವು. ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಎತ್ತಿನ ಗಾಡೀಲಿ ಹೋದವರು, ಬೆಳೆದಿದ್ವಿ. ಆ ಎರಡು ಚಕ್ರಗಳಿಗೆ ಕಡಾಣಿಗಳಿರುತ್ತೆ, ನೋಡಿದ್ರಲ್ಲ ತಾವೆಲ್ಲ, ಗೊತ್ತಿದೆ ಹಿರಿಯರಿಗೆ, ಹೊಸಬರಿಗೆ ಗೊತ್ತಾಗಲ್ಲ ಕಡಾಣಿ ಅಂದ್ರೆ ಏನು ಅಂತ. ಮೊಮ್ಮಕ್ಕಳು ನಮ್ಮನ್ನು ಕೇಳ್ತಾ ಇನ್ಮೇಲೆ. ಕಡಾಣಿ ಅಂದರೆ ಆ ಚಕ್ರಗಳು ಉರುಳಿ ಬೀಳದಂತೆ ಒಂದು ಕಬ್ಬಿಣದ ಒಂದು ಸರಳ ಬೆರಳಿಗೆ ಹಾಕಿರ್ತಕ್ಕಂಥ ಒಂದು ಕಡಾಣಿ. ಎರಡು ಕಡೆ ಚಕ್ರಕ್ಕೆ ಅದನ್ನು ಜೋಡಿಸಿದ್ರೆ ಮಾತ್ರ ಚಕ್ರ ಮುಂದಕ್ಕೆ ಹೋಗುತ್ತೆ, ಇಲ್ಲದ್ರೆ ಕಡಾಣಿ ಇಲ್ಲದಿದ್ರೆ ಗಾಡಿ ಬಿದ್ದೋಗ್ಬಿಡುತ್ತೆ. ನಮ್ಮ ಈ ಒಡಲೆಂಬ ಬಂಡಿ, ಇದು ನಮ್ಮೊಬ್ಬ ಶರಣರು ಹೇಳ್ತಾರೆ, ಇದನ್ನ ಒಂದು ಎತ್ತಿನ ಗಾಡಿ ಅಥವಾ ಒಂದು ಬಂಡಿಗೆ ಹೋಲಿಸ್ಕೊಂಡ್ರೆ, ಒಂದು ವಾಹನಕ್ಕೆ ಹೋಲಿಸ್ಕೊಂಡ್ರೆ, ಇದು ನಡ್ಕೊಂಡು ಮುಂದಕ್ಕೆ ಹೋಗ್ಬೇಕಾದ್ರೆ ನಮಗೆ ಯಾವುದು ಬಂಡಿಗೆ ಆಧಾರ ಅಂದ್ರೆ ಆ ಶರಣರ ನುಡಿ ಗಡಣ, ನುಡಿಗಳ ಗುಂಪು, ಗಡಣ ಅಂದ್ರೆ ಗುಂಪು, ಆ ವಚನಗಳೇ ನಮಗೆ ಆಧಾರ. ಮರದೊಳಗೆ ನಾವೆಲ್ಲ ನೋಡ್ತೀವಿ ಮರ, ಅದು ಹಸಿ ಮರ ಆಗ್ಬೋದು, ಒಣಗಿದ ಮರ ಆಗ್ಬೋದು, ಬೆಂಕಿ ಇರುತ್ತೆ, ಕಾಣಿಸೋದಿಲ್ಲ ಅದು. ಒಂದು ಸ್ವಲ್ಪ ಒಣಗಿದ ಮರಕ್ಕೆ ಸ್ವಲ್ಪ ಬೆಂಕಿ ತಾಗಿದ್ರೆ ಧಗ ಧಗದ ಹತ್ಕೊಂಡು ಉರಿದು ಬಿಡುತ್ತೆ ಅದು. ಆದರೆ ಬೆಂಕಿ ನಮಗೆ ಕಾಣಿಸೋದಿಲ್ಲ. ಐತೆ ಅಂತ ಗೊತ್ತಲ್ವ ನಮಗೆ? ಬೆಂಕಿ ಇರುತ್ತೆ, ಕಣ್ಣಿಗೆ ಕಾಣಿಸೋದಿಲ್ಲ. ಅದಕ್ಕೆ ಒಂದು ಶರೀರಕ್ಕೆ ಇನ್ನೊಂದು ಸಂಪರ್ಕ ಆದಾಗ ಮಾತ್ರ ಬೆಂಕಿ ಹತ್ಕೊಳುತ್ತೆ. ನೊರೆವಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿ, ಇದು ಬಹಳ ಮುಖ್ಯ. ತಾಯಿಂದ್ರಿಗೆ ಗೊತ್ತು, ನೊರೆವಾಲು ಹಾಲು ತಾನೇ ಕರೆದ ಹಾಲು. ಇವತ್ತೆಲ್ಲ ನೊರೆ ಹಾಲು ಸಿಕ್ಕೋದಿಲ್ಲ ಸರ್, ಡೈರಿ ಹಾಲು ಸಿಗುತ್ತೆ, ಅದು ಹಾಲೇ. ಡೈರಿ ಹಾಲನ್ನು ತಗೊಂಡು ಬಂದಾಗ್ಲೂ ಅದನ್ನ ಚೆನ್ನಾಗಿ ಗಣ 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 ಕಾಯಿಸಬೇಕು. ಹಾಲನ್ನ ಕಾಯಿಸಿ ಹೆಪ್ಪಾಕಿ ಅದನ್ನ ಕಡೆದು ಮೊಸರು ಮಾಡಿ ಬೆಣ್ಣೆ ತೆಗೆದು ಆ ಬೆಣ್ಣೆಯನ್ನ ಮತ್ತೆ ಕಾಯಿಸಿದಾಗ ನಮಗೆ ತುಪ್ಪ ಬರುತ್ತೆ. ಹಾಲಲ್ಲಿ ತುಪ್ಪ ಕಾಣಿಸುತ್ತೇನೋ? ಕಾಣೋದಿಲ್ಲ. ಆದರೆ ತುಪ್ಪ ಇದೆ ಅಂತ ಗೊತ್ತು, ಹಾಲಲ್ಲಿ ಹದ ಕೊಟ್ಟಾಗ, ಅದಕ್ಕೆ ಸಂಸ್ಕಾರವನ್ನು ಕೊಟ್ಟಾಗ ತುಪ್ಪ ನಮಗೆ ಸಿಗುತ್ತೆ. ಶರೀರದೊಳಗ ಆತ್ಮನ ಆರೂ ಕಾಣದಂತಿರಿಸಿದೆ. ದಾಸಿಮಯ್ಯನವರು ಹೇಳ್ತಾರೆ, ಭಗವಂತ ನಿನ್ನ ಸೃಷ್ಟಿ ಎಷ್ಟೊಂದು ವಿಚಿತ್ರವಾಗಿದೆಯಪ್ಪ. ಈ ಶರೀರ ಇದೆ, ಕಣ್ಣು ಕಾಯಿ ಮೂಗು ಎಲ್ಲ ನಮಗೆ ಅಂಗಾಂಗಗಳಿದ್ದಾವೆ, ಶರೀರಗಳೆಲ್ಲ ಇದ್ದಾವೆ, ಆದರೆ ಪರಮಾತ್ಮನೇ ನಮಗೆ ಕಾಣಿಸಲ್ವಲ್ಲ ಅಂತಂದ್ರೆ ಆತ್ಮಸ್ವರೂಪಿಯಾಗಿ ಭಗವಂತ ನಮ್ಮ ಆತ್ಮದಲ್ಲಿ ಕುಳಿತಿದ್ದಾನೆ, ಯಾರಿಗೂ ಕಾಣಿಸ್ತಾ ಇಲ್ಲ. ಅಂದ್ರೆ ನಮಗೊಂದು ಚೈತನ್ಯ ಶಕ್ತಿ ಇದೆ, ಆ ಚೈತನ್ಯ ಶಕ್ತಿ ಇರುತ್ತೆ. ನಾನು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ, ನೀವು ಕುಳಿತುಕೊಂಡು ಕೇಳ್ತಾ ಇದ್ದೀರಿ. ನಮ್ಮ ಚಂದನ್ರವರು ಏನು ಉಪಕಾರವನ್ನು ಮಾಡ್ತಾ ಇದ್ದಾರೆ, ಅವರ ಆತ್ಮ ಹೇಳ್ತಾ ಇದೆ, ನೀನು ಆ ಸಹಾಯ ಮಾಡು, ಈ ಸಹಾಯ ಮಾಡು ಹೇಳ್ತಾ ಹೇಳ್ತಾ ಸಂಸ್ಕೃತ ಸುಭಾಷಿತ ಭರ್ತೃಹರಿ ಒಂದು ಮಾತು ಹೇಳ್ತಾನೆ, ಪರೋಪಕಾರಾಯ ಫಲಂತಿ ವೃಕ್ಷಾಹ. ವೃಕ್ಷ ಅಂದ್ರೆ ಮರಗಳು. ಮರಗಳು ತಮ್ಮ ಹಣ್ಣುಗಳನ್ನ ತಾವೇ ತಿನ್ನೋದಿಲ್ಲ. ಮರಗಳ ಕೆಳಗೆ ಬಂದಂತಹ ನೆರಳನ್ನ ಎಲ್ಲರೂ ಹೋಗಿ ಆಶ್ರಯಿಸ್ತೀವಿ, ಮರಗಳನ್ನ ಬೆಳೆಸಬೇಕು, ಪ್ರಕೃತಿಯನ್ನ ಬೆಳೆಸಬೇಕು ಅಂತ ಹೇಳ್ತೀವಿ. ಯಾಕೆ? ಒಂದು ಮರ ಸಾವಿರ ಜನರಷ್ಟು ಕೆಲಸವನ್ನು ಮಾಡುತ್ತೆ, ಒಳ್ಳೆಯ ವಾಯುವನ್ನು ಕೊಡುತ್ತೆ, ಆಮ್ಲಜನಕವನ್ನು ಕೊಡುತ್ತೆ, ಪಕ್ಷಿಗಳಿಗೆ ನೆರಳನ್ನ ಕೊಡುತ್ತೆ, ದಾರಿ ಹೋಕರಿಗೆ ಸುಸ್ತಾದಾಗ ಬಳಲಿ ಬಂದಂಥವರಿಗೆ ನೆರಳನ್ನ ಕೊಡುತ್ತೆ, ಎಲೆಗಳನ್ನ ಕೊಡುತ್ತೆ, ಹಸಿರನ್ನ ಕೊಡುತ್ತೆ, ಮರಮುಟ್ಟುಗಳನ್ನ ಕೊಡುತ್ತೆ, ಸೌದೆಯನ್ನ ಕೊಡುತ್ತೆ. ಎಷ್ಟು ಹೇಳ್ತಾ ಹೋಗ್ತಾರೆ ಮರಗಳ ಬಗ್ಗೆ. ಅಂತಹ ಮರ ತನ್ನ ಹಣ್ಣುಗಳನ್ನು ಎಂದೂ ತಾನೇ ತಿಂದಿಲ್ಲ ಭಗವಂತ.
ಎಲ್ಲ ಹಣ್ಣುಗಳನ್ನು ಬಿಟ್ಟಿದ್ದು ಎಲ್ಲವನ್ನು ಕೂಡ ಬನ್ನಿ ನೀವು ತಗೊಳ್ಳಿ, ನೀವು ತಗೊಳ್ಳಿ, ನೀವು ತಗೊಳ್ಳಿ ಅಂತೇಳಿ ಹೊರಗೆ ಕೊಡುತ್ತಲ್ವಾ. ಒಂದು ತೆಂಗಿನ ಮರವೂ ಕೂಡ ನಾವು ಬೆಳೆಸೋದು 3 ವರ್ಷ, ಅದನ್ನು ನಾವು 100 ವರ್ಷದ ತನಕ ಎಳ್ನೀರು ಕೊಡುತ್ತಲ್ವಾ ಒಂದು ತೆಂಗಿನ ಮರ. ಯೋಚನೆ ಮಾಡೋಣ ನಾವೆಲ್ಲ. ನಾವು ನಮಗೋಸ್ಕರ ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಕುಟುಂಬ ಅಂತ ಹೋದರೆ ಈ ಜಗತ್ತನ್ನು ಕಟ್ಟಿದಂತಹ ಬಸವಣ್ಣವ್ರನ್ನ ನಾವು ಯಾಕೆ ಮಾಡ್ಕೊಳ್ಬೇಕು? ಶಿವಕುಮಾರ ಸ್ವಾಮೀಜಿಯವರು 10,000 ಜನ ಮಕ್ಕಳಿಗೆ ವಿದ್ಯಾಭ್ಯಾಸ ಬುದ್ಧಿಯನ್ನು ಕೊಟ್ರಲ್ವಾ, ಮಾತೃ ಮಮತೆಯನ್ನು ಕೊಟ್ರಲ್ವಾ, ಅನ್ನವನ್ನು ಕೊಟ್ಟು, ಆಶ್ರಯವನ್ನು ಕೊಟ್ಟು, ಜ್ಞಾನವನ್ನು ಹೋಗಲಾಡಿಸ್ತಕ್ಕಂಥ, ಅಜ್ಞಾನವನ್ನು ದೂರ ಮಾಡ್ತಕ್ಕಂಥ ಜ್ಞಾನವನ್ನು ಕೊಟ್ರಲ್ವಾ. ಇವರೆಲ್ಲ ಪರೋಪಕಾರಕ್ಕಾಗಿ ಬದುಕಿದವರು ಮರಗಳಂತೆ. ಪರೋಪಕಾರಾಯ ವಹಂತಿ ನದ್ಯಃ. ನದ್ಯಃ ಅಂದ್ರೆ ನದಿಗಳು. ನದಿಗಳು ಯಾವತ್ತೂ ಕೂಡ ತಮ್ಮ ನೀರನ್ನು ತಾವೇ ಎಂದು ಕುಡಿಯೋದಿಲ್ಲ, ಅವು ಬೇರೆ ಹರ್ಕೊಂಡು ಹರ್ಕೊಂಡು ಹೋಗ್ತಾ ಇರ್ತವೆ. ಹಕ್ಕಿ ಪಕ್ಷಿಗಳು ನೀರು ಕುಡಿಲಿ, ರೈತರು ಬಂದು ಬಳಸ್ಕೊಳ್ಳಿ, ಮುಂದಕ್ಕೆ ಮುಂದಕ್ಕೆ ಹೋಗ್ತಾ ಇರೋಣ ಅಂತ ಹೇಳಿ ಸಿಹಿ ನೀರನ್ನು ನದಿಗಳು ಕೊಡ್ತವೆ ಬಂಧುಗಳೇ. ಹುಟ್ಟೋದು ಎಲ್ಲೋ ಆದರೆ ಸಾವಿರ ಸಾವಿರ ಮೈಲುಗಳು ದೂರ ಹೋಗ್ತವೆ. ಕೊನೆಯಲ್ಲಿ ಎಲ್ಲ ಬಳಸಿದ ಮೇಲೆ ನನ್ನ ತಾಯಿಗೆ ತಂದೆಗೆ ಸಮಾನವಾದ ಸಮುದ್ರವನ್ನ ಸೇರ್ತೀನಿ ಅಂತ ಹೋಗ್ತವೆ ನದಿಗಳು. ಅದಕ್ಕೋಸ್ಕರ ನದಿಯಂತೆ ನಾವು ಬದುಕಬೇಕಂತೆ ಪರೋಪಕಾರಕ್ಕಾಗಿ. ಪರೋಪಕಾರಾಯ ದುಹಂತಿ ಗಾವಹ. ಗಾವಹ ಅಂದ್ರೆ ಹಸುಗಳು. ಎಂಥ ಒಂದು ಆದರ್ಶ ಪ್ರಾಣಿ ಅಂದ್ರೆ ಹಸುಗಳಂತೆ. ಹಸುಗಳು ಹಾಲು ಕೊಡ್ತವೆ. ತಮ್ಮ ಹಾಲನ್ನ ಪಾಪ ಆ ಕಂದ ಒಂದು ಕರುಗೆ ಹಾಲು ಕುಡಿಸ್ತಾ ಇದ್ರೆ ಆ ಕೆಚ್ಚಲಿಗೆ ಬಂದಂತಹ ಕರು ಬಾಯಿ ಹಾಕುತ್ತೆ, ಓ ನನ್ನ ಕಂದ ಬಂದು ಹಾಲು ಕುಡಿತಾನೆ ಅಂತೇಳಿ ಸರು ಬಿಡಿದ ತಕ್ಷಣ ನಾವು ಏನ್ ಮಾಡ್ತೀವಿ, ಹೋಗ್ಬಿಟ್ಟು ದರ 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 ಕಂದನನ್ನು ಎಳ್ಕೊಂಡು ಬಂದು ಗೊಂತಿ ಕಟ್ಟಿ ಹಾಕಿ ಎಲ್ಲ ಹಾಲನ್ನ ಎಳೆದು ಕೊಟ್ಟುಬಿಟ್ಟು ಕೊನೆಗೊಂದು 2 ಹನಿ ಇದ್ರೆ ನೀನು ಕುಡ್ಕೋ ಅಂತ ಹೇಳಿ ಕರುವನ್ನ ನಾವು ಬಿಡ್ತೀವಲ್ವ. ಎಷ್ಟು ಸ್ವಾರ್ಥಿಗಳಲ್ವ ನಾವು. ಆ ಕರು ಇರುತ್ತೋ ಇಲ್ವೋ ತಾಯಿ ಕರು ಒದಿಸ್ಕೊಂಡು ಒದಿಸ್ಕೊಂಡು 2 ಕೆಚ್ಚಲ ಹನಿ ಹಾಲು ಕುಡಿಯುತ್ತೆ. ಪರೋಪಕಾರಾಯ ದುಹಂತಿ ಗಾವಹ. ಕೊನೆಗೆ ಕವಿ ಹೇಳ್ತಾನೆ, ಪರೋಪಕಾರಾರ್ಥಂ ಇದಂ ಶರೀರಂ. ಅಣ್ಣ ಚಂದನ್ ರವ್ರು ನೀವು ಮಾಡ್ತಾ ಇರ್ತಕ್ಕಂಥ ಸೇವೆ ಭಗವಂತನಿಗೆ ಮುಟ್ಟಿದೆ, ಮುಟ್ತಾ ಇದೆ. ಈ ಶರೀರ ಇರ್ತಕ್ಕಂಥದ್ದು ಪರೋಪಕಾರಕ್ಕೋಸ್ಕರ. ಕೈಯಲ್ಲಿ ನಿನ್ನ ಶಕ್ತಿ ಇದೆಯಾ ಕೊಡು, ಕಾಲಲ್ಲಿ ಶಕ್ತಿ ಇದೆಯಾ ಮನೇಲಿ ಕುಂತ್ಕೋಬೇಡ, ಹೋಗು ಹೊರಗಡೆ ಹೋಗು. ನಿನ್ನಲ್ಲಿ ಜ್ಞಾನ ಇದೆಯಾ ಹಂಚು ಇನ್ನೊಬ್ಬರಿಗೆ, ನಿನ್ನಲ್ಲಿ ಶಕ್ತಿ ಇದೆಯಾ ಇನ್ನೊಬ್ಬರಿಗೆ ಉಪಕಾರ ಮಾಡು. ಇವೆಲ್ಲವನ್ನ ಕೊಟ್ಟಾಗ ಈ ಶರೀರವೇ ಪರೋಪಕಾರಕ್ಕಾಗಿದೆ ಅಂತಕ್ಕಂಥದ್ದನ್ನ ಈ ಮಾತನ್ನ ನಾನು ಸ್ಮರಣೆ ಮಾಡ್ಕೊಳ್ತಾ. ಮದುವೆ ಆಗುತ್ತೆ, ದುಗ್ಗಣ್ಣನ ಮದುವೆ ಮಾಡ್ಕೊಳ್ತಾರೆ. ಮದುವೆ ಆದ ನಂತರ ಒಂದು ಷರತ್ತನ್ನು ಹಾಕ್ತಾರೆ. ಆ ಷರತ್ತಲ್ಲಿ ಅವಳು ಗೆದ್ದಿದ್ದಾಳೆ, ಕಬ್ಬಿನ ಜಲ್ಲೆ ಷರತ್ತು ಗೆದ್ದಿದ್ದಾಳೆ. ಇನ್ನೊಂದು ಷರತ್ತು ಏನಪ್ಪಾ ಅಂತಂದ್ರೆ, ಅವರು ಮದುವೆಯಾದಂದಿನಿಂದ 20-30 ವರ್ಷಗಳವರೆಗೆ ಊಟದ ವೇಳೆಗೆ ಪ್ರಸಾದ ತಗೊಳ್ಳೋದಕ್ಕೋಸ್ಕರ ಕುಂತ್ಕೊಂಡಾಗ ಪಕ್ಕದಲ್ಲಿ ಒಂದು ಸೂಜಿಯನ್ನು ಇಟ್ಕೊಳ್ತಾರಂತೆ ದಾಸಿಮಯ್ಯನವರು. ಹೆಂಡತಿ ಕೇಳೋದಿಲ್ಲ ಯಾಕೆ ಸೂಜಿ ಇಟ್ಕೊಂಡಿದ್ದೀರಾ ಅಂತ. ಆ ಪಕ್ಕದಲ್ಲೇ ಒಂದು ಕಪ್ಪು, ಒಂದು ಮಡಿಕೆ, ಕುಡಿಕೆ ಅಂತ ಇಟ್ಕೊಂಡು ಅವತ್ತಿನ ಕಾಲದ ಮಣ್ಣಿನ ಕುಡಿಕೆ ಹೇಳ್ತಾನೆ, ಅದ್ರಲ್ಲಿ ನೀರು ಇಟ್ಕೊಂಡಿದ್ರು.
5 ವರ್ಷ ಆಯಿತು, 10 ವರ್ಷ ಆಯಿತು, 20 ವರ್ಷ ಆಯಿತು, ಹೆಂಡ್ತಿ ಕೇಳೇ ಇಲ್ಲ. ಪ್ರತಿನಿತ್ಯ ಕುಡಿಕೆಯಲ್ಲಿ ನೀರಿಡಬೇಕು, ಒಂದು ಸೂಜಿ ಪಕ್ಕದಲ್ಲಿ ಇಡಬೇಕು. ಒಂದು 20 ವರ್ಷ ಆದಮೇಲೆ ದುಗ್ಗಳೆ ಒಂದಿನ ಬಹಳ ಸಂತೋಷವಾಗಿದ್ದಾಗ ಒಂದು ಮಾತು ಕೇಳ್ತೀನಿ ಕಣ್ರಿ. ಕೇಳು ದುಗ್ಗಳೆ, ನಾನು ಮದುವಾದಿಂದ ನೋಡ್ತಾ ಇದ್ದೀನಿ, ಒಂದು ಸೂಜಿ ಇಟ್ಕೊಳ್ತೀರಾ ಪಕ್ಕದಲ್ಲಿ, ಒಂದು ಮಣ್ಣಿನ ಕುಡಿಕೆಯಲ್ಲಿ ನೀರು ಇಟ್ಕೊಳ್ತೀರಾ, ಯಾಕೆ ಅಂತ ನನಗೆ ಗೊತ್ತೇ ಆಗಲ್ಲ. ದಿವಸ ಇಟ್ಕೊಳ್ತೀರಾ, ತೆಗೆದು ಇಟ್ಕೊಳ್ತೀರಾ. ಆಗ ದುಗ್ಗಳೆಗೆ ಗಂಡ ಹೇಳ್ತಕ್ಕಂಥ ಮಾತಿದೆಯಲ್ಲ, ತಾಯಂದ್ರೆ ಇದನ್ನು ಗಮನಿಸಿ. ಪ್ರಸಾದಕ್ಕೆ ಎಷ್ಟು ಮಹತ್ವವನ್ನು ಕೊಟ್ಟಿದ್ರು ಜೇಡರ ದಾಸಿಮಯ್ಯನವರು ಅಂದರೆ, ನೋಡು ದುಗ್ಗಳೆ, ನಾನು ಮದುವೆಯಾದಿಂದ ಇಷ್ಟು ವರ್ಷ ನೋಡ್ತಾ ಬಂದೆ, ಪ್ರತಿನಿತ್ಯ ಗಂಡನಿಗೆ ಹೆಂಡತಿ ಬಡಿಸುವಾಗ ಒಂದು ಅಗುಳನ್ನು ಕೂಡ ತಟ್ಟೆ ಹೊರಗೆ ಚೆಲ್ಲಬಾರದು. ಒಂದು ವೇಳೆ ಆಕಸ್ಮಿಕವಾಗಿ ಚೆಲ್ಲಿದರೆ ಆ ಅಗಳನ್ನು ಸೂಜಿಯಲ್ಲಿ ಎತ್ತಿಕೊಂಡು ನಾನು ಮಡಿಕೆಯಲ್ಲಿ ಕುಡಿಕೆಯಲ್ಲಿದ್ದಂತಹ ನೀರಿಗೆ ಅದ್ದಿ ನಾನು ಅದನ್ನು ಪ್ರಸಾದ ಸ್ವೀಕರಿಸ್ತಾ ಇದ್ದೆ ಕಣೆ. ಅದಕ್ಕೋಸ್ಕರ 20 ವರ್ಷದಲ್ಲಿ ನೀ ಎಂದೂ ಕೂಡ ಒಂದು ಅಗಳನ್ನು ಹೊರಗಡೆ ಚೆಲ್ಲದಂತೆ ಬಡಿಸಿದೀಯ ನೀನು. ಅದಕ್ಕೋಸ್ಕರ ನಾನು ಸೂಜಿ ಇಟ್ಕೊಂಡಿದ್ದೆ, ಅದಕ್ಕೋಸ್ಕರ ನಾನು ಮಣ್ಣಿನ ಪಾತ್ರೆ ನೀರು ಇಟ್ಕೊಂಡಿದ್ದೆ. ಇದು ನಮ್ಮ ಪ್ರಸಾದದ ಮಹತ್ವ. ಬಂಧುಗಳೇ, ಪ್ರಸಾದವನ್ನು ಬಡಿಸುವ, ಅವರಿಗೆ ಸೇವೆ ಮಾಡುವ ಅವಕಾಶ ಸಿದ್ಧಗಂಗಾ ಮಠದಲ್ಲಿ ನನಗೆ ಸಿಕ್ಕಿತ್ತು. ಅವ್ರು ಎಷ್ಟು ಹೇಳ್ತಾ ಇದ್ರು ಅಂದರೆ, ಒಂದು ಸಣ್ಣ ಘಟನೆ ಜ್ಞಾಪಿಸ್ಕೊಳ್ತೀನಿ. ನಾನು 8ನೇ ಕ್ಲಾಸಲ್ಲಿದ್ದೆ, ಆಗಿನ್ನೂ ಹೊಸದಾಗಿ ಸೇರಿದ್ದೆ ಮಠಕ್ಕೆ, 2.5-3 ತಿಂಗಳಾಗಿತ್ತು. ಇದು ಸತ್ಯ ಘಟನೆ ಹೇಳ್ತಾ ಇದ್ದೀನಿ ನಾನು. ಆಗ ಒಂದು ದಿವಸ ಗೌರಿ ಹಬ್ಬಕ್ಕೆ ಊರಿಗೆ ಹೋದೆ. ನನ್ನ ತಾಯಿ ವಾರಕ್ಕೊಂದು ದಿವಸ ನಾವು ಅಷ್ಟೇ ಅನ್ನ ಊಟ ಮಾಡ್ತಾಯಿದ್ವಿ. ನಾವು 3-4ನೇ ಕ್ಲಾಸಲ್ಲಿದ್ದಾಗ ಸೋಮವಾರ ಮಾತ್ರ ಅನ್ನ, ಇದ್ದಂತೆ ರಾಗಿ ರೊಟ್ಟಿ ರಾಗಿ ಮುದ್ದೆನೇ, ನಮಗೆ ಅಷ್ಟು ಬಡತನ. ಅವತ್ತು ಒಬ್ಬಟ್ಟು ಮಾಡಿತ್ತು ನಮ್ಮ ತಾಯಿ, ಒಬ್ಬಟ್ಟನ್ನ ಕಟ್ಟಿಸ್ಕೊಂಡು ಬಂದಿದ್ದೆ. ರಾತ್ರಿ ಊಟ ಬೇಕಿರಲಿಲ್ಲ, ಆದರೂ ಕೂಡ ಮನಸ್ಸು ಹೇಳ್ತು ಹೋಗ್ಬಿಟ್ಟು ಬರಬೇಕು ಅಂತ. ಅಡುಗೆ ಮನೆಗೆ ಹೋದೆ, ಊಟ ಮಾಡಿದೆ. ಒಂದೆರಡು ತುತ್ತು ಹೆಚ್ಚಾಗಿಬಿಡ್ತು ಅನ್ನ ನನಗೆ ಸಿದ್ಧಗಂಗಾ ಮಠದಲ್ಲಿ. ಇನ್ನೇನು ಚೆಲ್ಲಬೇಕು ಅಂತ ಹೊರಗಡೆ ತೊಟ್ಟಿ ಹತ್ರ ಒಂದು ಅನ್ನದ ತೊಟ್ಟಿ ಇಟ್ಟಿದ್ರು, ಅಲ್ಲಿಗೆ ಹೋಗ್ಬಿಟ್ಟು ಚೆಲ್ಲಬೇಕು ಅಂತೇಳಿ ತಟ್ಟೆ ತಗೊಂಡು ಓಡಿ ಹೋಗ್ತಿದ್ದೆ. ಶಿವಕುಮಾರ ಸ್ವಾಮೀಜಿಯವರು ಆ ಪಕ್ಕದ ತೊಟ್ಟಿಯ ಪಕ್ಕ ಬಾಗಿಲು ಪಕ್ಕ ನಿಂತಿದ್ರು. ನಾನು ನೋಡಲಿಲ್ಲ. ಕೈಯಲ್ಲಿ ಒಂದು ಟಾರ್ಚ್ ಇಟ್ಕೊಂಡಿದ್ರು, ಯಾವಾಗಲೂ ಟಾರ್ಚ್ ಇಟ್ಕೊಂಡವ್ರು ಶಿವಕುಮಾರ ಸ್ವಾಮಿಗಳು. ಟಾರ್ಚ್ ಹಿಡ್ಕೊಂಡು ತಟ್ಟೆಗಳಿಗೆ ಮಾತ್ರ ಟಾರ್ಚ್ ಬೀಳ್ತಾ ಇದ್ರು, ಯಾರನ್ನ ಚೆಲ್ತಾರ ಇಲ್ವಾ ಅಂತ. ನನ್ನ ತಟ್ಟೆಗೂ ಟಾರ್ಚ್ ಬಿತ್ತು. ನನಗೆ ಆಶ್ಚರ್ಯ, ಎಲ್ಲಿ ಹಿಂಗೆ ಬೆಳಕು ಬಂತಲ್ಲ ನೋಡಿದೆ, ಸ್ವಾಮೀಜಿಯವರು ನಿಂತಿದ್ರು. ಬಾಯಲ್ಲಿ ಬಾಯಲ್ಲಿ ಅಂತ ಕರೆದ್ರು. ಕರೆದು ಕಿವಿ ಹಿಂಡಿ ಕೆನ್ನೆಗೊಂದು ಏಟು ಕೊಟ್ಟು, ಅನ್ನ ಚೆಲ್ಬೇಡ, ಕೂತ್ಕೋ ಪಕ್ಕದಲ್ಲಿ. ಈ ಕಡೆ ತಿರುಗಿ ಅಂತೀನಿ, ನನ್ನಂಗೆ 8 ಜನ ಕೂತವ್ರು ಹುಡುಗರು, ಎಲ್ಲರನ್ನೂ ಸಾಲ ಕುಂಡ್ರಿಸೋರೆ. ಅವರೆಲ್ಲ ಅನ್ನ ಚೆಲ್ಲಕ್ಕೆ ಹೋಗಿದ್ದಾರೆ. ಅವತ್ತು ನನಗೆ ಒಂದು ಏಟು ಕೊಟ್ಟು ಕೆನ್ನೆ ಹಿಂಡಿ ಪ್ರಸಾದ ಪೂರ್ಣ ಊಟ ಮಾಡೋ ತನಕ ಬಿಡಲಿಲ್ಲ, ಹೊರಗಡೆ ಹೋದೆ. ಅವತ್ತು ಒಂದು ಮಾತನ್ನು ನಾನು ಕಲ್ತು, 50-55 ವರ್ಷ ಆಗಿದೆ ಬಂಧುಗಳೇ. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ನಾನು ಒಂದು ಅಗಳು ಅನ್ನವನ್ನು ಚೆಲ್ಲಿಲ್ಲ. ಇದು ನನ್ನ ಮಾತು.
ನನ್ನ ಮೊಮ್ಮಕ್ಕಳಿಗೂ ಮಕ್ಕಳಿಗೂ ಅದೇ ಮಾತು ಹೇಳಿದ್ದೀನಿ, ಅವ್ರು ಅದನ್ನೇ ಪಾಲಿಸ್ತಾರೆ. ಅದು ಧನ್ಯ. ವೀರಶೈವ ಕಲ್ಯಾಣ ಮಂಟಪ ನಮ್ಮ ತುಮಕೂರಲ್ಲಿ ಒಂದು ಮದುವೆ ನಡೀತಾ ಇತ್ತು. ತುಂಬ ಅದ್ಧೂರಿಯಾದ ಮದುವೆ. ಹುಡುಗನು ಇಂಜಿನಿಯರು, ಹುಡುಗಿನೂ ಇಂಜಿನಿಯರ್. ಅವರು ಈ ಹುಡುಗರು ಗೊತ್ತಲ್ಲ, ಎಲ್ಲ ಸ್ನೇಹಿತರೆಲ್ಲ ಒಂದು ಕಡೆ ಸೇರಿಕೊಂಡ್ರು. ಮುಂದಿನ ಸಾಲಲ್ಲಿ ಅವರೊಂದು ಏಳೆಂಟು ಹುಡುಗರು ಕುಂತ್ಕೊಂಡ್ರು, ಈ ಕಡೆ ನಾವೊಂದು ಏಳೆಂಟು ಹುಡುಗರು ನಮ್ಮ ಶರಣ ಸಾಹಿತ್ಯ ಪರಿಷತ್ತರೆಲ್ಲ ಕುಳಿತುಕೊಂಡ್ರು. ನಾವೆಲ್ಲಿ ಕುಳಿತುಕೊಂಡ್ರೆ ಒಂದು ಐದಾರು ಜನ ಒಟ್ಟಿಗೆ ಕುಳಿತುಕೊಳ್ತೀವಿ, ನಾವು ಸಾಲು ಕುಳಿತುಕೊಳ್ತೀವಿ. ಸರಿ, ಅವತ್ತು ವಿಶೇಷವಾಗಿ ಒಂದೆರಡು ಮೂರು ಥರ ತಿಂಡಿ ಎಲ್ಲ ಮಾಡಿಸಿದ್ರು, ಬಡಿಸಿದ್ರು. ದೋಸೆ ಮಾಡಿಬಿಟ್ಟಿದ್ರು ಅವತ್ತು ಊಟಕ್ಕೆ. ಸರಿ, ಒಬ್ಬ ಹುಡುಗ ಇಂಜಿನಿಯರ್ ಹುಡುಗರೆಲ್ಲ ತಮಾಷೆ ಮಾಡ್ಕೊಂಡು ಗೇಲಿ ಮಾಡ್ಕೊಂಡು ಚೇಷ್ಟೆ ಮಾಡ್ಕೊಂಡು ಕುಣ್ಕೊಂಡು ಊಟ ಮಾಡ್ತಾಯಿದ್ರು. ನಾವು ಹಂಗೆ ಗಮನಿಸ್ತಾ ಇದ್ದೆ. ಸರಿ, ನಾನು ಈ ಕಡೆ ನಮಗೆಲ್ಲ ಒಂದೊಂದು ದೋಸೆ ಹಾಕಿದ್ರು, ಅವ್ರಿಗೆ ಒಂದೊಂದು ದೋಸೆ. ಒಬ್ಬ ಹುಡುಗ ಏನು ಮಾಡ್ದ, ಏಯ್ ಬರೋ ಇಲ್ಲಿ ಅಂತಂದ, ಇನ್ನೊಂದು ದೋಸೆ ಹಾಕು ಅಂತಂದ. ಇನ್ನೊಂದು ದೋಸೆ ಹಾಕ್ಸ್ಕೊಂಡ. ಒಂದು ದೋಸೆ ತಿಂದ್ಬಿಟ್ಟ, ಇನ್ನೊಂದು ದೋಸೆ ಬಿಟ್ಬಿಟ್ಟ. ಆಮೇಲೆ ಊಟ ಆಗೋ ತನಕ ನಾನು ನೋಡ್ತಲೇ ಇದ್ದೆ, ಇವ್ರು ಏನು ಮಾಡ್ತಾರೆ, ಕೊನೆಗೆ ಏನು ಮಾಡ್ತಾರೆ ಅಂತ. ಊಟ ಎಲ್ಲ ಮುಗೀತು, ಎದ್ದು ಹೊರಟರು. ನಾನು ಎದುರಿಗೆ ಹೇಳಿದೆ, ಅಣ್ಣಾರೇ, ನಾನೆಲ್ಲರೂ ಅಣ್ಣ ಅಂತೀನಿ, ಅಕ್ಕ ಅಂತೀನಿ, ಕೂತ್ಕೊಳ್ಳಿ. ಯಾಕೆ ಸರ್ ಅಂದರು. ಆ ದೋಸೆನ ಅವ್ರು ಬೇಡ ಅಂತಂದ್ರು ನೀವು ಹಾಕಿಸ್ಕೊಂಡಿದ್ದೀರ, ಆ ದೋಸೆನ ಮುಟ್ಟೇ ಇಲ್ವಲ್ಲ ನೀವು, ತಿಂದಿಲ್ವಲ್ಲ ನೀವು ಅಂತ. ಏಯ್ ಜಾಸ್ತಿ ಆಯ್ತು ಕಣ್ರಿ, ನನಗೆ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು. ಹಂಗಂದ ತಕ್ಷಣ ಸಿಟ್ಟಲ್ಲಿ ಬಿಡ್ತು. ಶಿವಕುಮಾರ್ ಸ್ವಾಮಿ ಜ್ಞಾಪಕ ಬಂದ್ಬಿಡ್ತಾರೆ ನನಗೆ. ನೀವು ಆ ದೋಸೆ ತಿಂದೇ ಹೋದರೆ ನಾನು ನಿಮ್ಮನ್ನು ಬಿಡೋದಿಲ್ಲ, ಏನು ನೀವು ಮಾಡ್ತೀರಾ, ನಾನು ತಿಂದ್ಬಿಡ್ತೀನಿ ಅಂತಂದೆ. ನೀವು ಬಿಟ್ಟಿರೋ ದೋಸೆನ ನಾನು ತಿಂದ್ಬಿಡ್ತೀನಿ, ತಿಂದ್ಕೊಳ್ರಿ ಅಂತಂದ್ರು. ದೇವರಾಣೆ ಹೇಳ್ತೀನಿ, ಆ ದೋಸೆಯನ್ನು ಹೋಗಿ ನಾನು ತಿಂದೆ. ಅವ್ರು ಎಂಜಲು ಅಂದ್ರೆ ನನಗೆ ಭಾವನೆ ಬರಲಿಲ್ಲ. ಯಾಕೆಂದರೆ ಬಸವಣ್ಣವ್ರ ವಚನ ಇದೆ, ಪ್ರಸಾದವಿದ್ದೆಡೆಯಲ್ಲಿ ಎಂಜಲುಂಟೆ. ಎಲ್ಲಿ ಪ್ರಸಾದ ಅಂತ ಭಾವನೆ ಬರುತ್ತೆ ಅಲ್ಲಿ ಎಂಜಲಾಗೋದಿಲ್ಲ ಅದು. ತಕ್ಷಣ ಹೋಗಿ ಆ ದೋಸೆಯನ್ನು ನಾನು ತಿಂದೆ. ಪಕ್ಕದಲ್ಲಿದ್ದಂತಹ ಒಂದು ಏಳೆಂಟು ಹುಡುಗರು ಫ್ರೆಂಡ್ಸ್ ಎಲ್ಲ ಬಂದು, ಏಯ್ ಎಂಥ ತಪ್ಪು ಕೆಲಸ ಮಾಡಿಬಿಟ್ಟ ನೀನು, ಏ ಹೋಗ್ರಿ ಅಂತ ಹೋದ ಕೈ ತೊಳ್ಕೊಂಡ. ಈ ಹುಡುಗರು ಪಕ್ಕದಲ್ಲಿದ್ರಲ್ಲ ಅವರೆಲ್ಲ ಹೋಗಿ ಅವನನ್ನು ಸಾರಿ ಕೇಳುವ ತಾತನ ಹತ್ರ, ಸಾರಿ ಕೇಳು ತಾತನ ಹತ್ರ ಅಂತೇಳಿ ಕರ್ಕೊಂಡು ಬಂದರು. ಕರ್ಕೊಂಡು ಬಂದು ಒಂದು ಮಾತು ಹೇಳಿದರು, ಅವರು ತಿಂದಿದ್ದಾರೆ, ನೀನು ಅವ್ರನ್ನ ಕ್ಷಮಾಪಣೆ ಕೇಳಂದ್ರು. ಮೊದಲು ಆ ಹುಡುಗ ಬಂದು ನಮಸ್ಕಾರ ಮಾಡ್ದ, ತಪ್ಪಾಯಿತು, ಇನ್ನೆಂದೂ ಕೂಡ ನಾನು ಚೆಲ್ಲೋದಿಲ್ಲ ಅಂತಂದ. ಒಬ್ಬ ಹುಡುಗ ಒಂದು ದಿನ ಒಂದು ಊಟದಲ್ಲಿ ಪರಿವರ್ತನೆ ಆದಲ್ವ, ಈ ಥರ ಪರಿವರ್ತನೆ ಆಗಬೇಕು ನಮ್ಮ ಶರಣ ಧರ್ಮ. ಇದನ್ನು ಹೇಳ್ಕೊಡ್ಬೇಕು ಬಂಧುಗಳು. ಅವನು ಮುಂದೆ ಏನು ಮಾಡಿದ ನನಗೆ ಗೊತ್ತಿಲ್ಲ, ಆದರೆ ಆ ಪ್ರಸಾದ ರೈತನ ಬೆವರಿನ ಫಲ. ನಾನಾಗಲೇ ಹೇಳಿದೆ, ಒಬ್ಬ ರೈತನೋ ಯಾರೋ ಒಬ್ಬ ತನ್ನ ಬೆಳೆದಂತಹ ಭತ್ತ ಒಂದು 25 ಸೇರೋ 30 ಸೇರೋ ಹೊತ್ಕೊಂಡು ಸಂತೆಗೆ ಬೆಳಗಿನ ಜಾವಕ್ಕೆ ಮಾರಾಟಕ್ಕೆ ಹೋಗಬೇಕು. ಹತ್ತಾರು ಮೈಲಿ ನಡೆದ್ರೆ ಸಂತೆಗಳು ಇರ್ತಿತ್ತು ಅವತ್ತು. ರಾತ್ರಿ ಎಲ್ಲ ಒಂದು 50 20 30 ಸೇರು, ಅವ ಸೇರು ಲೆಕ್ಕ ಇತ್ತು. ತಲೆ ಮೇಲೆ ಕಟ್ಕೊಂಡಿದ್ದಾನೆ, ಒಂದು ಗೋಣಿ ಚೀಲ ಹಾಕ್ಕೊಂಡಿದ್ದಾನೆ, ಅದ್ರ ಮೇಲೆ ಹೊತ್ಕೊಂಡು ರಾತ್ರಿ ಎಲ್ಲ ನಡ್ಕೊಂಡು ಹೋದರೆ ಸಂತೆ ಸಿಗ್ತಾ ಇತ್ತು, ವಾಹನ ಸೌಲಭ್ಯ ಇರಲಿಲ್ಲ.
ಅವನೇನ್ ಮಾಡ್ದ, ದಾರಿಯಲ್ಲಿ ಹೋಗ್ಬಿಟ್ರೆ ಮಧ್ಯೆ ಕೂಡ ಅವತ್ತು ಇವಾಗ ಏನು ಪೊಲೀಸ್ನವರು ಅಂತ ಅವಾಗ ತೆರಿಗೆ ಅಧಿಕಾರಿಗಳು ಇರ್ತಾ ಇದ್ರು, ಅವ್ರ ಕೈ ಸಿಗಾಕೊಂಡ್ಬಿಡ್ತೀನಿ, ಅವರು 25-30 ಸೇರಲ್ಲಿ 2 ಸೇರನ್ನ ಅವರು ಸುಂಕದ ರೂಪದಲ್ಲಿ ತಕೊಂಡ್ಬಿಡ್ತಾರೆ ಅಂದ್ಬಿಟ್ಟು ಪಕ್ಕದಲ್ಲಿ ಇನ್ನೊಂದು ಕಾಲ್ದಾರಿಯಲ್ಲಿ ನಡ್ಕೊಂಡು ಹೋದ ಅವನು. ಹೋಗಿದ್ದಾನೆ ಹೋಗಿದ್ದಾನೆ ಹೋಗಿದ್ದಾನೆ, ಬೆಳಗರೆ ತನಕ ನಡ್ಕೊಂಡು ಹೋಗಿದ್ದಾನೆ. 4 ಗಂಟೆ 5 ಗಂಟೆ ಆಯಿತು, ಅವನು ಸೇರೋ ಸಂತೆ ಹತ್ರ ಹೋಗಿದ್ದಾನೆ. ನೋಡ್ತಾನೆ, ಸಂತೆಲಿ ಹೋಗಕ್ಕೆ ಮಾರಾಟಕ್ಕೆ ತಗೊಂಡೋದಂತೆ ಭತ್ತ 25 ಸೇರಲ್ಲಿ ಒಂದು ಸೇರು ಇಲ್ಲ. ಅದು ಏನು ಮಾಡಿದಾನೆ, ಹೊರಟಾಗ ತೂತಾಗೋಗ್ಬಿಟ್ಟೈತೆ, ಅದಕ್ಕೆ ಗೋಣಿ ಚೀಲಕ್ಕೆ ಭತ್ತ ತುಂಬ್ಕೊಂಡ್ಬಿಟ್ಟಿದ್ದಾನೆ. ಹರಿದ ಗೋಣಿಯಲ್ಲೊಬ್ಬ ಕಳವೆಯ ತುಂಬಿದ. ಹರಿದು ಹೋಗಿರ್ತಕ್ಕಂಥ ಗೋಣಿ ಚೀಲಕ್ಕೆ ಕಳವೆ ಅಂದರೆ ಭತ್ತ, ಭತ್ತ ತುಂಬ್ಕೊಂಡು ಹೋಗಿದ್ದಾನೆ. ಇರುಳೆಲ್ಲ ನಡೆದನ ಸುಂಕ ಕಂಜಿ, ರಾತ್ರಿಯೆಲ್ಲ ನಡೆದೋಗಿದ್ದಾನೆ ಸುಂಕಕ್ಕೆ ಟ್ಯಾಕ್ಸ್ ಕೊಡಬೇಕು ಅಂತ. ಕಳವೆಯೆಲ್ಲ ಹೋಗಿ ಬರೀ ಗೋಣಿ ಉಳಿಯಿತ್ತು. ಭತ್ತ ಎಲ್ಲ ಉದ್ದಕ್ಕೂ ದಾರಿಲಿ ಸುರಿದೋಗ್ಬಿಟ್ಟೈತೆ, ಬರೀ ಗೋಣಿ ಚೀಲ ಉಳ್ಕೊಂಡೈತೆ. ಅಳಿ ಮನದವನ ಭಕ್ತಿ ಇಂತಾಯಿತ್ತು ಕಾಣರಾಮನ. ಅಳಿ ಮನದವನು ಅಂದರೆ ಚಂಚಲ ಮನಸ್ಸುಳ್ಳವರು. ನಾವು ದೇವ್ರ ಮುಂದೆ ಕುಳಿತುಕೊಳ್ತೀವಿ, ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತೀವಿ, ಎಲ್ಲೋ ಮನಸ್ಸು ಎಲ್ಲೋ ನಮ್ಮ ಚಿತ್ತ ಇದ್ದಾಗ ಭಗವಂತ ನಮ್ಗೆ ಒಲಿಯೋದಿಲ್ಲ. ಸಂಸ್ಕೃತದಲ್ಲಿ ಉಪನಿಷತ್ತಿನಲ್ಲಿ ಒಂದು ಮಾತು ಬರುತ್ತೆ, ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜೀಥಾಃ ಮಾ ಗೃಧಃ ಕಸ್ಯ ಸ್ವಿಧನಂ. ಈ ಭಗವಂತನ ಸೃಷ್ಟಿಯಲ್ಲಿ ಈಶಾವಾಸ್ಯಂ ಇದಂ ಸರ್ವಂ. ಈಶಾ ಅಂದರೆ ಭಗವಂತ, ವಾಸ್ಯಂ ಅಂದರೆ ಮನೆ. ಈ ಇಡೀ ಜಗತ್ತು ಭಗವಂತನ ಶಿವನ ಮನೆಯಂತೆ. ನಾವೆಲ್ಲದರೊಳಗಡೆ ವಾಸ ಮಾಡ್ತಾ ಇದ್ದೀವಿ. ಯತ್ಕಿಂಚ ಜಗತ್ಯಾಂ ಜಗತ್, ಅವನನ್ನ ಬಿಟ್ಟು ಈ ಜಗತ್ತಿನಲ್ಲಿ ಏನೂ ಇಲ್ವಂತೆ, ಒಂದು ಹುಲ್ಲು ಕಡ್ಡಿಯೂ ಕೂಡ. ತೇನ ವಿನಾ ತೃಣಮಪಿ ನ ಚಲತಿ, ಭಗವಂತನ ಅನುಜ್ಞೆ ಇಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಕೂಡ ಎತ್ತಿ ಹೊರಗಡೆ ಇಡಕ್ಕಾಗೋದಿಲ್ಲ. ತೇನ ತ್ಯಕ್ತೇನ ಭುಂಜೀಥಾಹ, ಅವನು ಕೊಟ್ಟಿದ್ದನ್ನು ನಾವೆಲ್ಲರೂ ಊಟ ಮಾಡ್ತಾ ಇದ್ದೀವಿ, ಸ್ವೀಕರಿಸ್ತಾ ಇದ್ದೀವಿ. ಮಾ ಗೃಧಃ ಕಸ್ಯ ಸ್ವಿಧನಂ, ಯಾಕಪ್ಪ ಇನ್ನೊಬ್ಬರ ಮೇಲೆ ದ್ವೇಷ ಮಾಡ್ತೀಯಾ, ಯಾಕಪ್ಪ ಇನ್ನೊಬ್ಬರ ಮೇಲೆ ಆಡ್ಕೊಳ್ತೀಯಾ, ಯಾಕಪ್ಪ ಇನ್ನೊಬ್ಬರನ್ನ ಕೊಲೆ ಮಾಡ್ತೀಯಾ ಅಂತ ಹೇಳುವ ಮಾತು ಜೇಡರ ದಾಸಿಮಯ್ಯನ ಈ ವಚನದಲ್ಲಿ ಬರುತ್ತೆ ಬಂಧುಗಳೇ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಭಗವಂತ ಕೊಟ್ಟಿದ್ದಾನೆ, ನಾವು ಸ್ವೀಕರಿಸೋಣ, ನಮ್ಗೆ ಹೆಚ್ಚಾಗಿದೆ ಬೇರೆಯವ್ರಿಗೆ ಕೊಡೋಣ, ಇಲ್ಲದೇ ಇರೋರಿಗೆ ಕೊಡೋಣ ಅಂತಕ್ಕಂಥದ್ದು ಶರಣ ಸಂಸ್ಕೃತಿ. ಅಂದ್ರೆ ಒಂದು ಮಠ, ಅಲ್ಲೊಬ್ರು ಸ್ವಾಮಿಗಳು ಇದ್ದಾರೆ ಅಷ್ಟೇ ಹೇಳ್ಬಿಟ್ರು. ಉದಾಹರಣೆ ಕೊಡ್ತಾರೆ, ಅಲ್ಲಿ ದೃಷ್ಟಾಂತ ಕೊಡ್ತಾರೆ, ಅದ್ರಲ್ಲಿ ನಮ್ಗೆ ಅರ್ಥ ಆಗ್ಬೇಕು. ಹೇಗೆ ಹೇಳ್ತಾರೆ ಅಂದ್ರೆ, ಒಂದು ಬೆಕ್ಕನ್ನ ಸಿಂಹಾಸನದ ಮೇಲೆ ಕುಂಡ್ರಿಸ್ಬಿಡಿ, ಆ ಬೆಕ್ಕು ಸಿಂಹಾಸನದ ಮೇಲೆ ಕುಳಿತಿದ್ದೀನಿ ಅಂತ ಅದಕ್ಕೆ ಅನ್ಸೋದೇ ಇಲ್ಲ. ಅದಕ್ಕೆ ಏನು ಶೃಂಗಾರ ಬೇಕೋ ಮಾಡಿಬಿಡಿ, ಹಾಲು ಎಲ್ಲೆಲ್ಲಿ ಬೇಕೋ ಕುಡಿಸ್ಬಿಡಿ, ಆ ಬೆಕ್ಕಿಗೆ ಹೇಳ್ಬಿಡಿ ನೀನು ಇಲಿಯನ್ನು ಮುಟ್ಬೇಡ, ಹೆಗ್ಗಣವನ್ನು ಮುಟ್ಬೇಡ, ಮಾಂಸಾಹಾರ ಮಾಡಬೇಡ ಅಂತ ಹೇಳಿ ಆ ಬೆಕ್ಕನ್ನು ಸಿಂಹಾಸನ ಮೇಲೆ ಕುಂಡಿಸ್ಬಿಡಿ, ಬೆಳಿಗ್ಗೆ ಎದ್ದು ಸ್ನಾನನೂ ಮಾಡಿಸ್ಬಿಡಿ, ಅದಕ್ಕೆ ಎಲ್ಲ ಮಾಡಿಸ್ಬಿಟ್ಟು ಕುಂಡಿಸ್ಬಿಟ್ಟು ಸುಮ್ಮನೆ ಸ್ವಲ್ಪ ಹೊತ್ತು ಧ್ಯಾನದಲ್ಲಿ ಬೆಕ್ಕೇನು ಮಾಡುತ್ತೆ, ಕಣ್ಣು ಮುಚ್ಕೊಂಡು ಕುಳಿತುಕೊಳ್ಳುತ್ತೆ. ಅದರ ಧರ್ಮ ಅದು. ಒಂದು ಯಾವುದೋ ಒಂದು ಮಠದೊಳಗಡೆ ಒಂದು ಇಲಿ ಅಥವಾ ಒಂದು ಹೆಗ್ಗಣ ಪಟ್ ಪುಟ್ ಪುಟ್ ಅಂತ ಓಡೋಗ್ತು. ಬೆಕ್ಕು ಕಣ್ಣು ಬಿಡ್ತು, ನಾನು ಎಲ್ಲಿದ್ದೀನಿ ಅಂತಕ್ಕಂದ್ರೆ ಮರೆತು ಬಿಡ್ತು. ಪುಟನೆಗೆದಂತ ಥಡಕ್ ಇಳಿದಿದ್ದೆ ಓಡೋದಿದ್ದೆ ಇಲ್ಲಿ ಹಿಡ್ಕೊಂಡು ತಿನ್ನಾಕಿತ್ತು. ಇಂತಹ ವಚನಗಳನ್ನು ನಮ್ಮ ಶರಣರಿಗೆ ಹೋಲಿಸ್ತಾರೆ. ಇಂತಹ ಭಕ್ತಿಯನ್ನು ಇಟ್ಟುಕೊಂಡು ನೀವು ಶಿವನನ್ನ ಲಿಂಗವನ್ನ ಪೂಜೆ ಮಾಡಕ್ಕೆ ಹೋಗ್ಬೇಡಿ. ನಿಮಗೆ ನಿರ್ಧಾರವಾಗಿ ಲಿಂಗ ಪೂಜೆಯನ್ನು ಮಾಡಬೇಕಾದ ಏಕಾಗ್ರತೆಯಿಂದ ನೀವು ತ್ರಿಕಾಲ, ಮೂರು ಕಾಲ, ಶಿವಕುಮಾರ ಸ್ವಾಮೀಜಿಯವರು ಮೂರು ಕಾಲ ಪೂಜೆ ಮಾಡ್ತಾಯಿದ್ರು. ಅದಕ್ಕೆ ಅವ್ರನ್ನ ತ್ರಿವಿಧ ದಾಸೋಹಿಗಳು ಅಂತಾರೆ. ಅಷ್ಟೇ ಅಲ್ಲ, ಅವರ ಲಿಂಗ ಪೂಜಾ ನಿಷ್ಠೆ ಎಷ್ಟಿತ್ತು ಅಂದರೆ ಬಂಧುಗಳೇ, ನಾವು ಕಂಡಿದ್ದೀವಿ, ನೋಡಿದ್ದೀವಿ. ಒಂದು ದಿವಸ ಒಂದು ಅಮಾವಾಸ್ಯೆಯಲ್ಲಿ ತುಂಬ ಜನ ಬಂದ್ಬಿಡ್ತಾರೆ ಭಕ್ತರು. ಅವಾಗ ಬರ್ತಾಯಿದ್ರು. ಬೆಳಿಗ್ಗೆ 6 ಗಂಟೆಗೆ ಪೂಜೆ ಮಾಡಿ ಕುಳಿತುಕೊಂಡ್ಬಿಡ್ತಾರೆ ಶಿವಕುಮಾರ ಸ್ವಾಮಿ. ಅವತ್ತು 111 ವರ್ಷದವರೆಗೂ ಮಾತಾಡ್ಕೊಂಡು ಬಂದರು, ಬೆಳ್ಕೊಂಡು ಬಂದರು. ಒಂದು ದಿವಸ ಬಂದರು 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 ಭಕ್ತರು. ಇವತ್ತು ಬೆಳಿಗ್ಗೆ 6:30ಗೆ ಬಂದು ಮಂಚದ ಮೇಲೆ ಲಿಂಗ ಪೂಜೆ ನಂತರ ಬಂದು ಯಂತ್ರ ಕಟ್ಟಕ್ಕೆ ಬಂದರು. ನಾಳೆ ಬೆಳಿಗ್ಗೆ 24 ಗಂಟೆವರೆಗೂ ಆ ಮಂಚದ ಮೇಲೆ ಕುಳಿತಿದ್ರು. ಒಂದು ಕಪ್ ನೀರನ್ನು ಸ್ವಾಮೀಜಿಯವರು ಲಿಂಗ ಪೂಜೆ ಇಲ್ಲದೆ ಕುಡಿತಾ ಇರಲಿಲ್ಲ. ನಾವು ಕಂಡಿದ್ದು. ಎಷ್ಟೇ ಮುಂಬೈಗೆ ಹೋಗಿ ಬಂದರು ಒಂದ್ಸರಿ, ಒಂದು ಸಮ್ಮೇಳನ ನಡೀತಲ್ಲಿ, ಹಿಂದೂ ವಿಶ್ವಧರ್ಮ ಸಮ್ಮೇಳನ. ಇಲ್ಲಿಂದ ಹೊರಟರು, ಅಲ್ಲಿಗೆ ಹೋಗಿ ಅಲ್ಲಿಂದ ಪುನಃ ಬರೋವರೆಗೂ 1.5 ದಿವಸ ಆಗಿತ್ತು. ಒಂದು ಕಪ್ ನೀರನ್ನು ಕೂಡ ಕುಡಿತಿರ್ಲಿಲ್ಲ. ಇದು ನಿಷ್ಠೆ. ಹರ ತನ್ನ ಭಕ್ತರ ತಿರಿವಂತೆ ಮಾಡುವ, ಒರೆದು ನೋಡುವ ಮಿಸುನಿಯ ಚಿನ್ನದಂತೆ, ಅರೆದು ನೋಡುವ ಕಬ್ಬಿನಂತೆ, ಅರಿದು ನೋಡುವ ಕಬ್ಬಿನ ಕೋಲಿನಂತೆ, ಬೆರಗದೆ ಬೆದರದೆ ಬೆಚ್ಚದೆ ಇರ್ದಡೆ ಕರವಿಡಿದೆತ್ತಿಕೊಂಬ ನಮ್ಮ ರಾಮ ಅಂತ. ಕೊನೆಯದಾಗಿ ಹೇಳ್ಬಿಡ್ತೀನಿ, ನಾವು ಎಷ್ಟೇ ಕಷ್ಟ ಬರಲಿ, ನಷ್ಟ ಆಗಲಿ, ಯಾರು ಹೋಗ್ಲಿ ಇವ್ರು ಹೋಗ್ಲಿ, ಯಾರು ಏನೇ ಮಾಡಲಿ, ನಮಗೆ ನಾವು ಹಿಡಿದ ಕೆಲಸವನ್ನು, ನಾವು ಹಿಡಿದ ಮಂತ್ರವನ್ನು, ನಾವು ಹಿಡಿದ ಕಾಯಕವನ್ನು ನಾವು ಸಾಧಿಸಿಯೇ ತೀರಬೇಕು ಅನ್ನೋದು ಒಂದು ಛಲ, ಒಂದು ನಿರ್ಧಾರ ನಮ್ಮ ಅಂತರಂಗದಲ್ಲಿ ಬರಲಿ ಅಂತಕ್ಕಂಥ ಭಾವನೆಯನ್ನು ಹೇಳ್ತಾ ಕಾಲ ಕಳೆಯೋದಕ್ಕೆ ಅವಕಾಶವನ್ನು ಕೊಟ್ಟಂತಹ ತಮಗೆಲ್ಲರಿಗೂ ನನ್ನ ಸಮಯ ಮುಗಿದೋಗಿದೆ. ನಾನು ಅರ್ಧ ನಿಮಿಷ ಉಳಿಸ್ಕೊಂಡಿದ್ದೆ. ಸರ್ವರಿಗೂ ಶರಣು ಶರಣಾರ್ಥಿ.
ಮನೆಗೆ ಶಿವಕುಮಾರ್ ಸ್ವಾಮಿಗಳು ಪಾದ ಪೂಜೆಗೆ ಬಂದಿದ್ರಂತೆ. ಸೊ ಅಲ್ಲೋಗಿ ನನಗೆ ಹೆಸರಿಡ್ತೀನಿ ಶಿವಕುಮಾರ್ ಸ್ವಾಮಿಗಳು.